Audio Jungle.
ರಿಸಲ್ಟ್ ಅವತ್ತೇ ಬರೀಬೇಕು. ಮಂಡ್ಯದಲ್ಲಿ ನಮ್ಮ ಮಾಧ್ಯಮ ಸ್ನೇಹಿತರು ಅವ್ರು ಬರೀಬೇಕು, ಈ ಅಲೆಯನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ, ಕಾಂಗ್ರೆಸ್ ಅಲೆಯನ್ನ ತಡಿಲಿಕ್ಕೆ ಜನತಾದಳಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಬರವಣಿಗೆಯನ್ನ ನಮ್ಮ ಮಾಧ್ಯಮ ಸ್ನೇಹಿತರ ಕೈಲಿ ಬರ್ಸೋ ಶಕ್ತಿ ಇರ್ತಕ್ಕಂಥದ್ದು ಈ ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರದ ನಿಮ್ಮೆಲ್ಲರಿಗೂ ಇದೆ. ಅದರಲ್ಲೂ ಮದ್ದೂರವರು ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ದಯವಿಟ್ಟು ಇನ್ನೂ 4 ವರ್ಷ ನಿಮ್ಮ ಸೇವೆಯನ್ನ ಉದಯ್ ಇರ್ಬೋದು, ಮಧು ಇರ್ಬೋದು, ದಿನೇಶ್ ಇರ್ಬೋದು, ನಾನು ಇರ್ಬೋದು, ರಾಮಕೃಷ್ಣ ಇರ್ಬೋದು, ನಮ್ಮ ಲೋಕಸಭಾ ಮುಂದಿನ ಸದಸ್ಯರಾದಂಥವ್ರು ಇರ್ಬೋದು, ನಮ್ಮೆಲ್ಲ ಶಾಸಕರು ಒಗ್ಗಟ್ಟಾಗಿ ನಿಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ. ದಯವಿಟ್ಟು ನೀವೆಲ್ಲರೂ ಸಹ 1ನೇ ತಾರೀಕು ಸ್ವತಃ ಬಂದು ಆಶೀರ್ವದಿಸಿ, 26ನೇ ತಾರೀಕುವರೆಗೂ ಪ್ರತಿ ಮನೆ ಮನೆಗೆ ಹೋಗಿ ಮತವನ್ನ ಕೇಳಿ 5 ಗ್ಯಾರಂಟಿಯನ್ನು ಹೇಳಿ ಕೇಂದ್ರ ಸರ್ಕಾರದ ಸಾಲ ಮನ್ನಾ ಇರ್ಬೋದು, MSP ರೈತರ ಪರವಾಗಿ MSPಯನ್ನು ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ಇರ್ಬೋದು. ಇದು ದೊಡ್ಡ ಪ್ರಮಾಣದ ಇಡೀ ರಾಷ್ಟ್ರದ ರೈತರ ಪರವಾಗಿ ತಗೊಳ್ತಕ್ಕಂಥ ತೀರ್ಮಾನ ಕಾಂಗ್ರೆಸ್ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನೀವೆಲ್ಲರೂ ಸಹ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ಆಶೀರ್ವಾದವನ್ನ ಮಾಡಬೇಕು.